ನಮಸ್ಕಾರ ಗೆಳೆಯರೆ, ನಾನು ಮಂಜುನಾಥ್. ಬೆಳಗಾವಿಯಲ್ಲಿ ಈ ದಿನ ಏನು ಬೆಳಗಾವಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ದೇಶಾದ್ಯಂತ ಏನೆಲ್ಲ ನಡೀತಾ ಇದೆ, ಲವ್ ಜಿಹಾದ್ ಬಗ್ಗೆ ಯಾವೆಲ್ಲ ಸಂಗತಿಗಳ ಕಣ್ಣಿಗೆ ಬರ್ತಾ ಇದೆ, ಎಷ್ಟು ಅದರಿಂದ ಪರಿಣಾಮಕಾರಿಯಾಗಿ ಹಿಂದೂ ಧರ್ಮದ ಮೇಲೆ ಆಗಲಿ, ಹಿಂದೂ ಯುವತಿಯರ ಮೇಲೆ ಆಗಲಿ ಆಗ್ತಾ ಇದೆ, ಅದರ ಬಗ್ಗೆ ಈ ದಿನ ಲವ್ ಜಿಹಾದ್ ಅಂತ ಏನೋ ಒಂದು ಪುಸ್ತಕ ಬಿಡುಗಡೆನೂ ಕೂಡ ಮಾಡಿದ್ದಾರೆ. ಬನ್ನಿ, ಈ ದಿನ ನಮ್ಮ ಜೊತೆ ಪ್ರಮೋದ್ ಮುತಾಲಿಕ್ ಜಿ ಇದ್ದಾರೆ, ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ದಿನ ಏನು ಲವ್ ಜಿಹಾದ್ ಬಗ್ಗೆ ತಾವು ಬಿಡುಗಡೆ ಮಾಡಿದ್ರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತ ಕಥ.
ಲವ್ ಜಿಹಾದ್ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರುವಂತಹ ಹಿಂದೂ ಹುಡುಗಿಯರ ಅಪಹರಣ, ಮತಾಂತರ, ಅತ್ಯಾಚಾರ, ಕೊಲೆಗಳು. ಇದನ್ನ ತಡೆಯೋಗೋಸ್ಕರ ನಾವು 2009ರಲ್ಲೇ ಮೊದಲನೆಯ ಪುಸ್ತಕವನ್ನ ಇಡೀ ದೇಶದಲ್ಲಿ ನಾವು ಕರ್ನಾಟಕದಲ್ಲಿ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಮಾಡಿದ್ದೀವಿ. 9ರಿಂದ 24ರವರೆಗೆ ಲಕ್ಷಾಂತರ ಹುಡುಗಿಯರ ಅಪಹರಣ, ಅತ್ಯಾಚಾರ, ಮತಾಂತರ ಆಗಿದ್ದನ್ನ ಅದನ್ನ ಮತ್ತೆ ಮತ್ತೆ ಹಿಂದೂ ಸಮಾಜದಲ್ಲಿ ಪಾಲಕರಿಗೆ, ಪೋಷಕರಿಗೆ, ಹುಡುಗಿಯರಿಗೆ ಎಚ್ಚರಗೊಳಿಸಬೇಕು, ಜಾಗೃತಿ ಮೂಡಿಸಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದಲೇ ಎರಡನೆಯ ಮುದ್ರಣವನ್ನ ನಾವು ಮಾಡಿ ಇದನ್ನ ವ್ಯಾಪಕವಾಗಿ ಮತ್ತೆ ನಾವು ಮನೆ ಮನೆಗೆ, ಹಳ್ಳಿ ಹಳ್ಳಿಗೆ ತಲುಪಿಸಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ಎರಡನೆಯ ಪುಸ್ತಕವನ್ನ ಇವತ್ತು ಪ್ರಕಾಶನ ಮಾಡಿದ್ದೀವಿ ಬೆಳಗಾವಿ ನಗರದಲ್ಲಿ. ಇದರಲ್ಲಿ ನೇಹಾ ಹಿರೇಮಠ ಮೊನ್ನೆ ನಡೆದಂತ ಹುಬ್ಬಳ್ಳಿಯ ಆ ಹುಡುಗಿಯ ಕೊಲೆಯ ಅಲ್ಲಿವರೆಗೆ ಮತ್ತು ಇಡೀ ದೇಶದಲ್ಲಿ ನಡೀತಾ ಇರುವಂತಹ ಅಪಹರಣಗಳು, ಕೊಲೆಗಳ ಅಂಕಿ ಸಂಖ್ಯೆಗಳ ಸಹಿತ ಈ ಪುಸ್ತಕದಲ್ಲಿ ಮುದ್ರಣ ಮಾಡಿ ನಾವು ಇವತ್ತು ಪ್ರಕಾಶನವನ್ನು ಮಾಡಿದ್ದೀವಿ.
ಇವಾಗ ದೇಶದಲ್ಲಿ ಇಂಥ ಹಲವಾರು ಪ್ರಕರಣಗಳು ಬೆಳಕಿಗೆ ಬಂದ್ರು ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಇದರ ಬಗ್ಗೆ ಯಾಕೆ ಕಟ್ಟುನಿಟ್ಟಾದ ಒಂದು ಕ್ರಮ ಇನ್ನೂವರೆಗೂ ಯಾವುದು ತಗೋತಿಲ್ಲ? ಅವರು ಯಾರು ಕೊಲೆ ಮಾಡಿದ್ದಾರೆ ಅವರಿಗೆ ಬೇಡಿಕೆ ಇತ್ತು ಮರಣದಂಡನೆ ಆಗಲೇಬೇಕು ಅಂತ. ಸೊ ಇಂಥವೆಲ್ಲ ಇನ್ನೂ ಪ್ರಕರಣಗಳು ಕೋರ್ಟ್ದಲ್ಲಿನೇ ಒದ್ದಾಡುತ್ತಿರುವಾಗ ಆ ಮನೆಯವರ ಮೇಲೆ ಏನು ಪರಿಣಾಮ ಬೀರ್ಬೋದು? ನಿಮ್ಗೇನು ಅನ್ಸುತ್ತೆ ಅದು?
ನೋಡಿ, ಲವ್ ಜಿಹಾದ್ ಇದು ಮುಸ್ಲಿಮರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರುವಂತ ಒಂದು ಷಡ್ಯಂತ್ರ. ಪ್ರೀತಿಯನ್ನೇ ಮಾಡೋದಾದ್ರೆ ಅಬ್ದುಲ್ಲಾ ಅಂತ ಹೆಸರು ಹೇಳ್ಕೊಂಡು ಪ್ರೀತಿ ಮಾಡು, ಅಸೀಫ್ ಅಂತ ಹೆಸರು ಇಟ್ಕೊಂಡೇ ಪ್ರೀತಿ ಮಾಡು. ಪ್ರೀತಿ ಅಲ್ಲ ಇದು, ಜಿಹಾದ್, ಮತಾಂತರ. ತಮ್ಮ ಜನಸಂಖ್ಯೆ ಜಾಸ್ತಿ ಮಾಡೋ ಸಲುವಾಗಿ ಅಶೋಕ, ರಾಮ, ಅಜಯ ಈ ರೀತಿ ಹೆಸರಿಟ್ಟುಕೊಂಡು ಮೋಸ ಮಾಡ್ತಾ ಇರುವಂತಹದ್ದೇ ಈ ಜಿಹಾದಿನ ಇನ್ನೊಂದು ಬಹಳ ದೊಡ್ಡ ಮುಖ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸೊ ಇದನ್ನ ಸಮಾಜಕ್ಕೆ, ಜನರಿಗೆ ಮೂಡಿಸೋ ಸಲುವಾಗಿ ನಾವು ಮಾಡ್ತಾ ಇರುವಂತದ್ದು. ಇನ್ನು ರಾಜಕಾರಣಿಗಳು, ನಿರ್ಲಜ್ಜ ರಾಜಕಾರಣಿಗಳು, ಇವರಿಗೆ ಇದರ ಬಗ್ಗೆ ಕಲ್ಪನೆ ಇಲ್ಲ, ಪರಿಕಲ್ಪನೆ ಇಲ್ಲ. ಸೊ ಯಾವುದೇ ರೀತಿ ಇವರು ದೇಶ ಧರ್ಮ ಅಂತ ಮುಸ್ಲಿಮರ ಓಟಿಗೋಸ್ಕರ ಇವರು ಮಾಡ್ತಾ ಇರುವಂತ ಕುಕೃತ್ಯದ ವಿರುದ್ಧ. ಇನ್ನು ಕಾನೂನು, ನಾನು ಹೇಳೋ ಕಾನೂನು ನಿಮಗೆ ಗಂಭೀರತೆನೇ ಇಲ್ಲ. ಈ ದೇಶದಲ್ಲಿ ಮಹಿಳೆಯರ ಸುರಕ್ಷತೆ, ಮಹಿಳೆಯರ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರದ ವಿರುದ್ಧ ಕಾನೂನು ಪ್ರಕಾರ ಒಂದು ಜಡ್ಜ್ಮೆಂಟ್ ಕೊಡಬೇಕು, ಬೇಗನೆ ಕೊಡಬೇಕು ಅಂತನ್ನುವಂತಹದ್ದು ಕೂಡ ಇಲ್ಲ. ದೆಹಲಿಯ ನಿರ್ಭಯ ಪ್ರಕರಣದಲ್ಲಿ ಜಡ್ಜ್ಮೆಂಟ್ ಬರ್ಬೇಕಾದ್ರೆ 12 ವರ್ಷ ತಗೊಂಡ್ರಿ. ಏನ್ ನಿಮ್ಮ, ನಾನು ನ್ಯಾಯಾಲಯದಲ್ಲಿ ಇರುವಂತವ್ರು ಅಧಿಕಾರಿಗಳು ಕೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳು, ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೆ, ನಿಮ್ಮ ಹೆಣ್ಣು ಮಕ್ಕಳು ಈ ರೀತಿ ಕೊಲೆಗೀಡಾದ್ರೆ ಇದೇ ರೀತಿ ಮಾಡ್ತೀರಾ? ಸೊ ಈ ರೀತಿಯ ಕಾನೂನು ಕೂಡ ಈ ಅತ್ಯಾಚಾರಕ್ಕೆ, ಲವ್ ಜಿಹಾದಿಗೆ ಇವರೂ ಕಾರಣಕರ್ತರು ಅಂತ ಹೇಳ್ತೇನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಕಾರಣಕರ್ತರು ಅಂತ ಅನ್ನುವಂಥದ್ದು ಹೇಳ್ತೀನಿ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ಶ್ರೀರಾಮ ಸೇನೆ ಸಂಘಟನೆ ಹೆಲ್ಪ್ ಲೈನ್ ಮೂಲಕ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ, ಪುಸ್ತಕ ಮೂಲಕ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಿರ್ಭಯವಾಗಿ ಓಡಾಡಬೇಕು, ಭಯಮುಕ್ತವಾಗಿ ಮಹಿಳೆಯರು, ಹಿಂದೂ ಮಹಿಳೆಯರು ಭಾರತದಲ್ಲಿ ಓಡಾಡಬೇಕು ಅಂತೇಳಿ ತ್ರಿಶೂಲ ದೀಕ್ಷಾ ಸಮಾರಂಭವನ್ನು ಕೂಡ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ 100 ಕಡೆಗೆ ನಾವು ತ್ರಿಶೂಲ ದೀಕ್ಷಾ ಮಾಡಿ ಮಹಿಳೆಯರಿಗೆ ಸುರಕ್ಷೆಯ ಭಾವವನ್ನ ಬೆಳೆಸೋ ದೃಷ್ಟಿಯಿಂದ ನಾವು ಯೋಚನೆಯನ್ನು ಮಾಡಿದ್ದೀವಿ.
ಇವತ್ತು ಏನು ಇಂಥವೆಲ್ಲ ಅತ್ಯಾಚಾರ ಪ್ರಕರಣಗಳನ್ನ ನಾವು ನೋಡಿದ್ರೆ ಪ್ರಮೋದ್ ಮುತಾಲಿಕ್ ಅವರು ಬೇಕು, ಹಿಂದೂ ಧರ್ಮ ಉಳಿಸೋಕೆ ಪ್ರಮೋದ್ ಮುತಾಲಿಕ್ ಬೇಕು. ಆದ್ರೆ ಎಲ್ಲೋ ಪ್ರಮೋದ್ ಮುತಾಲಿಕ್ ಅವರು ರಾಜಕೀಯ ಎಂಟ್ರಿ ಆಗ್ತಾರ ಅಂದ್ರೆ ಜನರು ಅದಕ್ಕೆ ಯಾಕೆ ಬೆಂಬಲ ನೀಡೋದಿಲ್ಲ? ಇದ್ರ ಹಿಂದೆ ಏನ್ ಸನ್ನಿವೇಶಗಳಿದೆ ಅದ್ರ ಬಗ್ಗೆನೂ ಕೂಡ ಹೇಳಿ. ಬಿಜೆಪಿ ಅವರು ಯಾಕೆ ಇನ್ನೂವರೆಗೆ ಟಿಕೆಟ್ ನೀಡ್ತಾ ಇಲ್ಲ? ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಒಬ್ಬ ನಿಷ್ಠಾವಂತ ದೇಶಭಕ್ತ ಅಂತ ಜನರ ಬಾಯಲ್ಲಿ ಇದ್ರು ಅವ್ರಿಗೆ ಯಾಕೆ ಟಿಕೆಟ್ ಸಿಗ್ತಾ ಇಲ್ಲ?
ಅಲ್ಲಿ ರಾಜಕೀಯವಾಗಿ ನಾನು ಪ್ರಯತ್ನ ಮಾಡಿ ವಿಫಲ ಆಗಿದ್ದೀನಿ. ಜನ ಯಾಕೆ ನನಗೆ ಮತ ಹಾಕುದಲ್ಲ ಅಂದ್ರೆ ಮುತಾಲಿಕರು ಹೋರಾಟನೇ ಮಾಡ್ತಾ ಇರಬೇಕು ಅಂತನ್ನುವಂಥ ದೃಷ್ಟಿಯಿಂದ ರಾಜಕೀಯ ಹೋದ್ರೆ ಎಲ್ಲ ಬದಲಾಗ್ಬಿಡ್ತಾರೋ ಅಂತನ್ನುವಂಥ ವಿಷಯ ಇರ್ಬೋದು. ಇನ್ನು ಬಿಜೆಪಿಯವರಿಗೆ ಪ್ರಾಮಾಣಿಕರು, ಹೋರಾಟಗಾರರು, ಹಿಂದೂವಾದಿಗಳು ಬೇಡ ಆಗಿದೆ. ಅವರಿಗೆ ಭ್ರಷ್ಟರು ಬೇಕಾಗಿದೆ, ದುಷ್ಟರು ಬೇಕಾಗಿದೆ. ಹಾಗಾಗಿ ಬಿಜೆಪಿಯವರಿಗೆ ನನಗೆ ಟಿಕೆಟ್ ಕೊಡೋ ಪ್ರಶ್ನೆನೇ ಇಲ್ಲ. ಸೊ ನಾನು ಹೋರಾಟವನ್ನು ನಿರಂತರವಾಗಿ ಮಾಡಿ ಸಮಾಜದ ಸುರಕ್ಷತೆ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತಾ ಇದ್ದೀನಿ.